ಇಟ್ಟಿದಾರಾ?
ಇಲ್ಲ, ಇಟ್ಟಿಲ್ಲ ನಾವು.
ಗೃಹ ಬಂಧನ.
ಗೃಹ ಬಂಧನ ಇಟ್ಟಿಲ್ಲ ನಾವು,
ಹಾಂ
ಫೋಟೋ ತಕೊಳ್ಳಿ ಅಮ್ಮ.
ಇಟ್ಟಿಲ್ಲ ಮೇಡಮ್ ಅವರೇ, ಇಟ್ಟಿಲ್ಲ ನಾವು.
ಹಾಂ
ತೋರಿಸ್ತೀನಿ ತರೀರಿ, ಇರಿ ಸರ್, ನಾನು ತೋರಿಸ್ತೀನಿ ನೋಡಿರಿ.
ನಿಧಾನ ಮಾತಾಡಮ್ಮ, ಯಾಕಮ್ಮ ಇದು ಮಾಡ್ತೀಯ?
ಅಸಾಧ್ಯ.
ಗೃಹ ಬಂಧನ ಇಟ್ಟಿಲ್ಲ.
ಇಟ್ಟಿಲ್ಲ ಅಂದ್ರೆ
ಹಾಂ,
ಈಗ ಇಟ್ಟಿದೆಯಲ್ಲಮ್ಮ, ಬೀಗಲ್ಲಿ
ಯಾಕೆ ಕೊಟ್ಟಿದೀವಿ ಅಂದ್ರೆ,
ಇಲ್ಲ,
ಹಾಕಿದ್ಯಲ್ಲಮ್ಮ
ಹೌದು ಸರ್,
ಹಾಕಿದ್ಯಾ?
ನೋಡಿ, ಬೀಗ ಹಾಕಿದ್ಯಲ್ಲಮ್ಮ.
ಅಸಾಧ್ಯ.
ಸೈಕಲ್ ಬೀಗ ಹಾಕಿರೋದು ನಾನು.
ನೀವೆಲ್ಲ ಬಂದಿದ್ದೀರ,
ಹಾ, ಇಟ್ಟಿದೆಯಲ್ಲ ನೋಡಿ,
ಈಗ ಅಮ್ಮ,
ಬೀಗ
ಹಾಕಿದ್ಯಲ್ಲ
ಹೌದು,
ತೆಗೀರಿ, ಬೀಗ
ಮೇಡಮ್ ಅವರೇ.
ಇರಿ ಇರಿ ಸರ್, ತೆಗಿತೀನಿ ಬೀಗನ.
ತೆಗೀರಿ. ಏನು ಗೊತ್ತಾ, ಇವಳು
ಇರಿ ಸರ್, ತೆಗಿತೀನಿ
ಬಿಡಮ್ಮ, ಏಸಿಗೆ ರಿಪೋರ್ಟ್ ಹಾಕಿ ಅಷ್ಟೇ, ಇನ್ನೇನು ಬೇಡ.
ಭಯಂಕರ ಭಯಂಕರ
ಸರ್,
ನೀವು ಬೇರೆ
ರೌಡಿ.
ತೆಗಿತೀನಿ ಸರ್.
ಯಾವ್ದಾದ್ರು ಹೋಮಲ್ಲಿ ಇರ್ತೀರಾ?
ಏನಕ್ಕೆ ಹಾಕಿರೋ ತೋರಿಸಿ
ತೆಗಿಯಮ್ಮ, ಏನ್ ಮಾತಾಡ್ತೀಯ?
ಬೇರೆ ಎಲ್ಲಾದ್ರು ಬಂದು ಇರ್ತೀರಾ?
ಯಾರು?
ಗೃಹ ಬಂಧನ
ನೀವು
ಸರ್.
ಇಟ್ಟಿದೀಯಾ, ತಿರ್ಗಾ ಹೇಳ್ತೀಯ
ಬೇರೆ ಇಲ್ಲೇ ಇರ್ಬೇಕಾ?
ಏನಕ್ಕೆ ಇಟ್ಟಿರೋದು ಸರ್ ಅದನ್ನ?
ನೋಡಿ. ನೋಡ, ಇಲ್ಲೂ ಬೀಗ
ಹೌದು, ಇಲ್ಲಿ ಬೀಗ ಹಾಕಿದ್ಮೇಲೆ
ಇಲ್ಲೇ ಸ್ವಂತ
ಹಾಕೈತೆ ನೋಡಿ. ಇವರೆಲ್ಲ
ಲಾಕ್ ಓಪನ್
ಮನೆ ಇದು.
ಮೇಲೆ ಇದಾರೆ.
ಲಾಕ್ ಓಪನ್ ಮಾಡಿಸ್ಬೇಕು.
ಗೃಹ ಬಂಧನ ಇಟ್ಟಿರೋ ನಿಜನಾ?
ಹಾಂ ಹ್ಞೂ ಹ್ಞೂ
ಬೀಗ ಹಾಕಿರೋದು ನೋಡಿ, ಬೀಗ ಹಾಕ್ಯಾರೆ.
ಸರ್, ಗೃಹ ಬಂಧನ ಏನಕ್ಕೆ ಇಟ್ಟಿರೋದು ಸರ್ ಅವ್ರನ್ನ? ಇಲ್ಲಿ ನೋಡಿ ಇಲ್ಲಿ.
ನೋಡಿ, ಅದು ಬೀಗ.
ಇರಿ ಮೇಡಮ್, ನಾನು ತೋರಿಸ್ತೀನಿ, ಇರಿ ಬಿಡಿ. ನಾನು ಮೇಲ್ಗಡೆ ಇದ್ದೀನಿ ಮೇಡಮ್, ಅವ್ರು ಕೆಳಗಡೆ ಒಬ್ಬರೇ ಇದ್ದಾರೆ. ಏನೋ ಹೆಚ್ಚು ಕಮ್ಮಿ ಯಾರು ಜವಾಬ್ದಾರು?
ಏ, ನಮ್ಮ ಮಗ ಅಂದ್ರೆ ಕೆಲ್ಸಕ್ಕೆ ಹೋಗವನೆ, ಯಾರೂ ಬೇಡ ಅಂತ ಇವರು ನನ್ನ
ನಾನು ಮೇಲೆ ಇರೋದು, ಇವ್ರು ಕೆಳಗಡೆ ಇರೋದು. ನೋಡಿ, ತೋರ್ಸಿ ನೋಡಿ ಮೇಡಮ್, ತೋರಿಸಿ.
ಅಜ್ಜಿ, ನಿನಗೆ ಎಷ್ಟು ಜನ ಮಕ್ಕಳು?
ಗೃಹ ಬಂಧನ ಮಾಡಿದ್ರು.
ಎಷ್ಟು ಜನ ಮಕ್ಳು ಅಜ್ಜಿ ನಿಮಗೆ?
ಹಾಂ,
ಎಷ್ಟು ಜನ ಮಕ್ಕಳು?
ಎಷ್ಟು ಜನ ಮಕ್ಳು?
4 ಜನ.
ಹಾಂ.
ಇಬ್ಬರು ಕೊಟ್ಟಿದ್ದಾರೆ, ಇನ್ನೊಬ್ಬ ಮಗ ಇಲ್ಲೇ ಅವನೇ.
ಕರ್ಸೋದಲ್ಲ, ಎಸಿ ರಿಪೋರ್ಟ್ ಕೊಡ್ತಾರೆ, ಇದು ಮಾಡ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಈಗ ಇವ್ರು ನಿಮಗೆ ಕೂಡ ಹಾಕಿದಾರ ಅಜ್ಜಿ?
ಇವಳು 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 ಮದುವೆಯಾಗಿ ಬಂದು ಎಲ್ಲರನ್ನೂ
ಮೇಡಮ್, ಅವರು ಇದೇ ಮನೇಲಿ ಇರ್ಬೇಕಂತೆ. ಆ ಲಾಕ್ ಓಪನ್ ಮಾಡಿಸ್ಬೇಕಂತೆ ಅವ್ರಿಗೆ ಅಷ್ಟೇ ಅಂತೆ.
ತೆಗಿತೀನಿ ಅವ್ರನ್ನ,
ಓಡಿಸ್ಬಿಟ್ರು ಇವರು.
ಹಾ, ಇದಾರೆ ಬಿಡಿ.
ಹಾಂ,
ಡಿಪಾರ್ಟ್ಮೆಂಟಲ್ಲಾಗೆ ತೆಗಿತೀನಿ ಬಿಡಿ.
ಈಗ ಅವರು ಲಾಕ್ ಓಪನ್ ಮಾಡ್ಬೇಕಂತೆ.
ಭಯಂಕರ. ಹಾಂ, ನೀವು ಎಷ್ಟೇ ಜನ ಬಂದಿದ್ದೀರಾ,
ಇಲ್ಲಿ ಇವ್ರು ಇಲ್ಲೇ ಇರ್ತಾರಂತೆ, ನಮ್ಮ ಜೊತೆ ಎಲ್ಲೂ ಬರಲ್ಲಂತೆ.
ಹ್ಞೂ.
ಬೇಗ ತೆಗೆಯೋಕ್ಕೆ ವ್ಯವಸ್ಥೆ ಮಾಡಿ.
ಇವ್ರನ್ನ ಕರ್ಸಿ ಸರ್.
ಹಾಂ, ನಾನು ಎಷ್ಟು ಹಾಗೆ 35
ಸರ್, ನಾನೇ ತೆಗಿತೀನಿ ಬಿಡ್ರಿ, ತೆಗಿತೀನಿ ಬಿಡ್ರಿ,
ತೆಗಿತಾರೆ.
ರೋಗಿ.
ತೆಗಿತೀನಿ ಬಿಡ್ರಿ, ನಂದೇ ತೆಗಿತೀನಿ ಬಿಡ್ರಿ, ನನ್ಗೇನಿಲ್ಲ.
ಹಾಂ ಹಾಂ
ನಾವು ಆ ಅಮ್ಮನ್ ಏನೇ ಹೆಚ್ಚು ಕಮ್ಮಿ ಆದ್ರೆ ನೀವೇ ಅಂತ ಬರ್ಕೊಡಿ, ನಾನು ಬಿಡ್ತೀನಿ
ಅಮ್ಮ, ನೀವೆಲ್ಲೂ ಹೋಗ್ಬೇಡಿ, ಮನೇಲೇ ಇರಿ, ಆಯ್ತಾ?
ಹಾಂ, ಮಾತಾಡ.
ಸರ್. ಹೆಚ್ಚು ಕಮ್ಮಿ ಆದ್ರೆ ನೀವೇ ಜವಾಬ್ದಾರಿ ಅಂತ ಬರ್ಕೊಡಿ, ನಾನು ಬಿಡ್ತೀನಿ ಸರ್.
ಏ, ಮಗ ಅವನ್ರಿ, ಮಗ ಅವನೇ, ನೀವು ನೋಡಿದ್ದೀರ.
ಅದಕ್ಕೆ ಬಿಡ್ತೀನಿ. ಮಗನ ಕರ್ಸಿ, ಮಗನ ಕರ್ಸಿ
ಈಗ ಏನಿಲ್ಲ, ನೀವು ಹೋಗಿ ಎಸಿ ಸಾಹೇಬ್ ಚೇಂಬರ್ ಕೂತ್ಕೊಂಡು
ಹಾಂ,
ಸರ್. ಇರಿ ಸರ್,
ಈ ತರ ನಿಜ ಅಂತ ಒಂದು ಕೊಡೋಗ್ರೆ ಅವ್ರದ್ದಾಗೆ ಮಾತಾಡ್ತೀರಿ. ಬರ್ರಿ
ಕೊಡೋಗ್ರಿ ಮೇಡಮ್, ಅಷ್ಟೇ.
ಅಷ್ಟೇ, ಬನ್ನಿ
ಬನ್ನಿ
ಸರ್ ಇರಿ ಸರ್, ಇರಿ
ಬನ್ನಿ
ನೋಡ್ರಿ,
ಸರ್. ಯಾಕೆ ನೀವು
ಬಿಡಿ ಬನ್ನಿ, ಬಂದ್ ತೆಗಿಸ್ತಾರೆ ಬಿಡಿ.
ಹೋಗೋ ಅಮ್ಮನ ಹೆಂಗಾಡ್ತೈತಿ.
ಸರ್?
ಬರಮ್ಮ, ಅಲ್ಲಿ ಕೊಡದ ಏನ್ ಮಾಡ
ಬರಬೇಕು.
ಸರ್ ಬನ್ನಿ ಸರ್, ನೀವು ಯಾರಂತ ನಮಗೆ ಗೊತ್ತಿಲ್ವಾ ಅಲ್ಲಿ? ನೀವು ಯಾರಂತ ನಮಗೆ ಗೊತ್ತಿಲ್ವಾ ಅಲ್ಲಿ?
ಬರ್ರಿ.
ಮತ್ತೆ ಅದ್ಯಾಕೆ ಕೇಳ್ತೀಯ?
ಗೃಹ ಬಂಧನದಲ್ಲಿಟ್ಟು ಹಾಂ
ನೀವು ಯಾರು ನಮ್ಗೆ ಗೊತ್ತಿಲ್ವಾ?
ಏಸಿಗೆ ಏ ಪರ್ಸಮರ ಮಹಿಳಾ ಇದ್ರಲ್ಲಿ ಇದಾರಲ್ಲ, ಹೋಗಿ ನಿಜ ಅದಕ್ಕೆ ನಿಜ ಇದೆ ಸರ್,
ಟೆನ್ಷನ್ನು ತಗೊಳಕ್ ನನ್ನ
ನಿಜಾನೇ ಅದನ್ನ.
ಮುಂದಿನ ಕ್ರಮ ಜರುಗಿಸಿ ಅಂದ್ರೆ ಅವ್ರದ್ದು ಅಂತ ನೀವ್ಯಾಕೆ ಕಡಿಮೆ ಬಿಡತ್ತೀರ?
ಅಲ್ಲ, ಅವರು ಗೇಟ್ ದಾಟಿ ಇಳಿತಾರೆ ಅಂದ್ರೆ ಗೇಟ್ ತೆಗೀರಿ
ಸರ್ ಆಯ್ತು, ತೆಗಿತೀನಿ.
ಏ, ನಾವ್ ಹೇಳಕ್ ಕೇಳ್ರಿ,
ಅಮ್ಮ.
ಆಯ್ತು ಸರ್, ನಿಮ್ಮ ಮುಂದೆ ತೆಗಿತೀನಿ.
ನೀವು ಬೀಗ ತೆಗಿತಾರೆ, ಒಂದ್ ನಿಮಿಷ ಅಮ್ಮ.
ಇರಿ ಇರಿ, ತೆಗಿತೀನಿ ಬಿಡ್ರಿ, ಬಿಡ್ರಿ ಬಿಡ್ರಿ, ತೆಗಿತೀನಿ
ಬೇಡ ಬಿಡಮ್ಮ, ತೆಗಿಬೇಡ ಬಿಡಮ್ಮ. ನೋಡಿ ಈಗ ಹೆಂಗಾತು
ನೀವ್ ಯಾಕೆ
ಬಿಡ್ರಿ,
ನೋಡ್ದಾ?
ಕಾಂಪೌಂಡ್ ಹಾಕ್ತಿದ್ದೀರಿ ಅದನ್ನ ಹೇಳಿ.
ತೆಗಿತೀನಿ. ಯಾಕತ್ತ ಬರೋ ಮನೆಗೆ ತಿರುಗ್ತಾಳೆ ಅವಳು. ನೋಡ್ರಿ ಇಲ್ಲಿ,
ಏನಿಲ್ಲ, ನಮ್ಮ ಬಟ್ಟೆ
ಅವ್ರು
ಇವಾಗ
ಹಾಕೊಂಡಿದ್ದಾರಲ್ಲ
ಚೆನ್ನಾಗವ್ರೆ.
ಚೆನ್ನಾಗಿರೋದು ನೋಡಿ, ತೋರ್ಸಿ ನೋಡ್ರಿ, ತೋರಿಸ್ತೀನಿ ರೀ, ತೋರಿಸ್ತೀನಿ ರೀ.
ಅಲ್ಲಮ್ಮ, ಅವ್ರು ಬಟ್ಟೆ ಹಾಕೊಂಡಿದ್ರಲ್ಲಪ್ಪ.
ಇವಾಗ ಅಯ್ಯಮ್ಮ ತಿರ್ಗಿ ತೋರ್ಸಿ ನೋಡ್ರಿ.
ಬರೀ ಸುಳ್ಳು, ಒಟ್ಟಲ್ಲಿ
ನಿಧಾನಕ್ಕೆ ಮಾತಾಡಿ.
ಮೇಡಮ್ ಅವರೇ, ಅವ್ರದ್ದು ಮೆಂಟಲಿ ಆಗಿದ್ದಾರೆ.
ಅವಳು ತೆಗಿಬೇಕು.
ನಾನು
ಇರ್ಲಿ, ಅದನ್ನ ನೀವು ನಿಧಾನಕ್ಕೆ ಹೇಳಿ.
ನೀನೀಗ ಆಡ್ದಂಗೆ ಆಡ್ತಿದ್ಯಾ ಮೆಂಟಲ್.
ಮೇಡಮ್ ಅವರೇ, ಅವ್ರು ಮೆಂಟಲಿ ಆಗಿದ್ರು ಇಷ್ಟು ದಿವಸ ನಾವು ನೋಡ್ಕೊಂತ ಇದ್ವಿ.
ಅವಳು ನೋಡ್ರಿ, ಮಗು ಬರೋದಕ್ಕೆ
ಆಯ್ತಪ್ಪ, ನೀವು ಅದನ್ನ ನಮಗೆ ನಾವು ಕೇಳಿದಾಗ ನಿಧಾನಕ್ಕೆ ಹೇಳಿ.
ಏ ಬೋಲೆ, ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಬಿಡಮ್ಮ, ಹೋಗ್ಲಿ, ಅದೆಲ್ಲಾರ ಅಡ್ಮಿಟ್ ಮಾಡ್ಬಿಡು.
ಮಾಡಿ ಸರ್, ನೀವೇ ಮಾಡ್ಬಿಡಿ, ಮಾಡಿ ಸರ್,
ಹಾಂ ಆಯ್ತು ಬಿಡಮ್ಮ, ಕರ್ಕೊಳಮ್ಮ, ಅಡ್ಮಿಟ್ ಮಾಡ್ಬಿಡು
ಅಡ್ಮಿಟ್ ಮಾಡೋಣ,
ಇರಿ ಸರ್,
ಹಾಸ್ಪಿಟ್ಲಿಗೆ.
ಅಡ್ಮಿಟ್ ಮಾಡೋಣ.
ನಾವು ನಮ್ಮ ಮನೆಯವ್ರು ಬರ್ಬೇಕಿರಿ, ನಮ್ಮ ಮನೆಯವ್ರು
ಸಾಯ್ಬೇಕು ನಾನು.
ಕರ್ಸು ಕರ್ಸು ನಿಮ್ಮ
ಆಯ್ತು,
ಬರ್ಬೇಕು.
ಮನೆಯವ್ರನ್ನ
ಮಕ್ಕಳು ಪಾಯ್ಸನ್ ತೆಗೊಳ್ಳೋಣ
ಕರ್ಕೊಂಬನ್ನಿ. ನಿಮ್ಮ ಮನೆಯವ್ರು ಬಂದಾಗ ಅವ್ರನ್ನ ಕರ್ಕೊಂಡು
ಕರ್ಕೊಂಬಂದು ಒಂದು ಇದ್ರ
ಅಂದರೆ ಆಗ್ತಿಲ್ಲ,
ಕರ್ಕೊಂಬನ್ನಿ, ನೀವೇನೆ ಅಡ್ಮಿಟ್ ಮಾಡ್ತಾನ.
ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಸ್ಬಿಟ್ಟು.
ನೇಣಾಕೋಣ ಅಂದ್ರೆ ಬಿಡ್ತಿಲ್ಲ.
ಹೌದು ಮೇಡಮ್, ಅವ್ರು ಬರ್ಬೇಕು, ಸಾಯಂಕಾಲ ಅವ್ರು ಕರ್ಕೊಂಡ್ ಬರ್ಲಿ.
ಭಯಂಕರ ಈ ಊರೆಲ್ಲ ಕೇಳಿದ್ವಿ.
ಇರಿ ಮೇಡಮ್ ಅವರೇ, ಇರಿ, ನಾನು ಫೋಟೋ ತೋರಿಸ್ತೀನಿ ಒಂದು
ಇಲ್ಲಮ್ಮ,
ನಾನು ಹಿಂಗೆ
ನಿಮಿಷ.
ನೀವು ಕರ್ಕೊಂಬನ್ನಿ, ನೀವೇ
ಬದುಕಿ
ಇರಿ ಇರಿ ಒಂದು ನಿಮಿಷ.
ಬನ್ನಿ ಜೊತೆಲಿ.
ಇವರನ್ನ ನೋಡಿದ್ದೀನಿ. ಮಹಿಳಾ ಇಲಾಖೆಗೆ ನಾನು
ನೋಡಿ, ನನ್ಗೆ ಹೊಡೆದ್ರೆ ನೋಡಿ ಇವರು, ಇಲ್ಲಿ ನೋಡಿ, ನೋಡಿ ಅಯ್ಯಮ್ಮ
ಯಾರು?
ಇವಳ ಕಂಪ್ಲೇಂಟ್
ಯಾಯಮ್ಮ,
ಇವಳು
ಕೊಟ್ಟಾಗ ಹೋಗಿ
ನೀವ್ ಯಾಕೆ ಹೋಗಿದ್ರಿ? ಅವ್ರು
ಹೇಳಿ, ನಾವ್ಯಾರು ನೋಡ್ಕೊಂಡ್ ಬಚ್ಚಲ ಕಡೆ ಬಿದ್ದಿರೋದು ನಾವೇ ನೋಡ್ಕೊಂಡಿರೋದು.
ಇದು ಮಾಡಿ ಬೀಗ ತೆಗೆಸ್ತಿದ್ರೆ ನಾನು ಸತ್ತೋಗ್ಬಿಡ್ತಿದ್ದೆ.
ಅಜ್ಜಿ, ಅವ್ರ ಹೆಸ್ರೇನು?
ಅಯ್ಯ,
ಹಾಂ
ಅವ್ರ ಹೆಸ್ರೇನು?
ಯಾಕೆ
ಹಾಂ, ಆಶಾ ಜಾನ್, ಆಶಾ ಜಾನ್.
ಅವ್ರ ಹೆಸ್ರೇನು? ಹಾ, ಹೌದಾ?
ಹಾಂ, ಅವನು ಕೆಲಸಕ್ಕೆ ಹೋಗೋನು.
ನಿಮ್ಮ ಮಗನ ಹೆಸರೇನು?
ಆ ಮಗನ ಹತ್ರ ಆಶಾ ಜಾನ್ ಇಲ್ಲೆಲ್ಲೋ ಫ್ಯಾಕ್ಟ್ರಿ ಕೆಲಸಕ್ಕೆ ಹೋಗ್ತಾನೆ.
ಮೇಡಮ್? ಏನು ಗೊತ್ತ ಮಾಡ್ತಿರೋದು ಯಾರು? ತೆಗೀತಿ ತಗೊಳ್ಳಿ, ತಗ್ತಿಲ್ವ ಇವಾಗ?
ಹಾಂ
ತೆಗೀರಿ.
ಇನ್ನೊಮ್ಮನ ಹೆಸರೇನು?
ಹಾಂ,
ನಿಮ್ಮ ಸೊಸೆ ಹೆಸರೇನು?
ನಾವೇನ್ ಗೊತ್ತಾ ಗೇಟು ಹೋಗ್ರಿ, ಬರ್ರಿ, ಹೋಗ್ರಿ, ಹೋಗ್ರಿ.
ಆಶಾ ಆಶಾ
ಆಸ್ಪತ್ರೆಗೆ ಹಾಕ್ಬೇಕಂದ್ರೆ
ವೆಹಿಕಲ್ಲು ನಮ್ಮ ಅಮ್ಮಗ ಎಲ್ಲ ಹೋಗ್ಲಿ. ನಿಲ್ಲಿಸ್ತೀನಿ, ನಿಲ್ಲಿಸ್ತೀನಿ ಬಿಡ್ರಿ, ಆಯ್ತು ಬಿಡ್ರಿ.
ಆಶಾ ಆಶಾ, ಅವಳ ಗಂಡನ ಹೆಸ್ರು ಜಾನ್ ಅಂತ.
ನಾನು ಮೇಲೆ ಇರ್ತೀನಿ, ನಾನ್ ಮೇಲೆ ಇರ್ತೀನಿ. ಕೆಳಗಡೆ ಯಾರು ನೋಡೋರಿಲ್ಲ ಅಲ್ಲಿ, ಯಾರು ನೋಡಿಲ್ಲ ಅಲ್ಲಿ. ಮಕ್ಳು, ಮೂರ್ ಜನ ಮಕ್ಳು.
ಯಾಕೆ ಹಂಗ್ ಕಿರ್ಚಾಡ್ತೀರಾ ಆಂಟಿ?
ಇಲ್ಲ, ಎಲ್ಲ ನೋಡ್ತಿದ್ರು,
ಯಾಕೆ ಹಂಗ್ ಕಿರ್ಚಾಡ್ತೀರಾ? ಹಾ
ನನ್ನ ವಾಯ್ಸ್ ನೋಡಿದ್ಯಲ್ವಾ?
ಓಡಿಸಿದ್ರು
ನೀವು ಹೊರಗಡೆ ಎಲ್ಲೂ ಹೋಗ್ಬೇಡಿ, ಇಲ್ಲೇ
ನಾನು
ಓಡಿಸಿದ್ರು
ಓಡಾಡ್ಕೊಂಡಿರಿ.
ಈಗ ನಾನು ನೋಡಿದ್ದೆ ತಾನೆ.
ಭಯಂಕರ.
ನೀವು ಹೊರಗಡೆ ಎಲ್ಲೂ ಹೋಗಕ್ ಹೋಗ್ಬೇಡಿ,
ನಾನು 7 ವರ್ಷ ಬಾಕಿದ್ದೀನಿ ಸರ್ ಅಮ್ಮನ.
ಕೂಲ ಮಾತಾಡ್. ನಾನು
ಆಮೇಲೆ ಬಟ್ಟೆ
ನಾನು 7 ವರ್ಷ
ನೀನು
ಇಲ್ದಂಗೆಲ್ಲ
ಬಾಕಿದ್ದೀನಿ, ಅಡ್ಮಿಟ್ ಮಾಡಿ ನೋಡ್ಕೊಂಡಿದ್ದೀನಿ
ಹೇಳ್ತಾ
ಇರ್ಬೇಡಿ, ಅವ್ರು
ಅಮ್ಮ.
ಕೇಳಿಲ್ಲ.
ಅದೇ ಹೇಳ್ತಾರೆ. ನಿಮ್ ಪಾಡಿಗೆ ನಿಮ್ ಬೀಗ ತೆಗ್ದವ್ರೆ, ಆಯ್ತಾ?
ನೀನು ಅದನ್ನೇ ಕಿರಿಚಬೇಡ. ಈಗೆಲ್ಲ ಮಹಿಳೆಯರೇ ಇರೋದು, ನಿಂದೇನು ಒಬ್ಳದು ಅದು ನಡೆಯಲ್ಲ.
ನೀವು ಹೊರಗಡೆ ಎಲ್ಲೂ ಹೋಗಕ್ ಹೋಗ್ಬೇಡಿ,
ಹಾಂ,
ಅವರು ಮಹಿಳಾ ವಿಭಾಗದವ್ರು
ಯಾರು ಕಂಪ್ಲೇಂಟ್ ಕೊಟ್ಟವ್ರು
ಸ್ವಂತ ಮನೆಯಲ್ಲಿರೋ.
ಅವ್ರಿಗೆ ಕೇಳ, ಅವ್ರು ಕೇಳ ಗೊತ್ತಾ?
ಮೇಡಮ್ ಅವರೇ?
ಹಾಂ ಹಾಂ ಹಾಂ
ನಿಮ್ಗೆ ಯಾರು ಕಂಪ್ಲೇಂಟ್ ಕೊಟ್ಟವ್ರು? ಯಾರು? ನಾನು ರಾಜಕೀಯ ಯಾರ
ಹೋಗ್ಬೇಡಿ,
ಹಾಂ
ಮೇಡಮ್ ಕಂಪ್ಲೇಂಟ್ ಕೊಟ್ಟು ನಿಮ್ಗೆ?
ಆಯ್ತಾ?
ಅವರು ಮಹಿಳೆ ನೋಡಮ್ಮ, ಸಾಂತ್ವನ ಕೇಂದ್ರ ಅವ್ರು ಬರ್ಬೋದು, ಅವರಿಗೆ ಫೋನ್
ಯಾರು ಮೇಡಮ್ ಕೊಟ್ಟು?
ಉಪನಿರ್ದೇಶಕರು ನಮಗೆ ಫೋನ್ ಮಾಡಿದ್ರು.
ಬಂದ್ರು ಬರ್ಬೋದು.
ನಮ್ಗೆ ನಮ್ಮ DD ಸರ್ಗೆ
ಉಪನಿರ್ದೇಶಕರು ನಮ್ಗೆ ಹೇಳಿದ್ದಾರೆ,
ಮೇಡಮ್, ಪೊಲೀಸ್ ಸ್ಟೇಷನ್
ನಾನು
DD ಅವರು
ಹೇಳಿದ್ದಾರೆ.
SC ಅವ್ರನ್ನೇ ನೋಡೋಣ.
ನಮ್ಗೆ ಹೇಳಿದ್ದಾರೆ. ಅವ್ರಿಗೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಮೇಡಮ್, ಇವಾಗ ನಂದೇನ್ ತೀರ್ಮಾನ ಗೊತ್ತಾ?
ಹಾಂ,
ಇವ್ರು ಯಾರು ನೋಡ್ಕೊತಾರೆ ನೀವೇ ವಹಿಸ್ಕೊಳ್ಳಿ, ನಮಗೆ ಬೇಕಾಗಿಲ್ಲ.
ಅವ್ರು ನಮ್ ಜೊತೆಲಿ
ಅರ್ಥ ಆಯ್ತಾ? ನಾವು ಮೂರ್ ಮಕ್ಕಳನ್ನ ಕರ್ಸಿದ್ವಿ
ಅಜ್ಜಿ, ಒಂದ್ ನಿಮಿಷ.
ಒಂದು ನಿಮಿಷ, ಒಂದು ನಿಮಿಷ, ಒಂದು
ಮೇಡಮ್.
ಆಯ್ತಾ ಆಂಟಿ?
ನಿಮಿಷ, ಒಂದು ನಿಮಿಷ.
ಮೇಡಮ್,
ಅಜ್ಜಿಗೆ ಎಷ್ಟು ಜನ ಮಕ್ಕಳು?
ಈಗ
ಮೇಡಮ್, ಮನುಷ್ಯ 4 ಜನ ಮಕ್ಕಳು. ಇರಿ ಮೇಡಮ್, ಇರಿ ಮೇಡಮ್, ನಾನು ಹೇಳ್ಬಿಡ್ತೀನಿ
ನಾಲ್ಕು ಜನ ಮಕ್ಕಳಾ?
ಇಲ್ಲ
ಪೂರ್ತಿ. 4 ಜನ ಮಕ್ಕಳು
ನಾಲ್ಕು ಜನ ಮಕ್ಕಳು. ಹ್ಞೂ
ಇಲ್ಲ, ನಮಗೆ ಈ ಕಡೆ
ಮೇಡಮ್. ನಾನು ಪೂರ್ತಿ ಮೇಡಮ್,
ನೀನು ಓದಕ್ಕೆ ನೀನು ಎಲ್ಲಿ ಹೋಗ್ತೀಯ?
ನಾಲ್ಕು ಜನ ಮಕ್ಕಳು.
ನೀವು ಡಿಪಾರ್ಟ್ಮೆಂಟ್ ಅಲ್ವ್ರಾ?
ಹೌದು.
ಹೋಗ್ಬಿಡು.
ನಾನು ಯಾವತ್ತೂ ಸುಳ್ಳು. ಇರಿ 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 ಸರ್, ಇರಿ ಸರ್, ಬೇಡ, ಇರಿ, ನಮ್ಮ ಮನೆಯವ್ರು
ಆಯ್ತು.
ಒಂದ್ ನಿಮಿಷ ಬಾರಮ್ಮ ಈ ಕಡೆ.
ಬರ್ಲಿರಿ, ನಮ್ಮ ಮನೆಯವ್ರು ಬರ್ಲಿರು,
ಅವ್ರೆಲ್ಲೂ
ಇರಿ ಇರಿ ಅಜ್ಜಿ ಬಿದ್ದೋಗ್ತಾರೆ, ಇರಿ ಒಂದ್ ನಿಮಿಷ.
ಬೇಡ, ಇರಿ, ನಮ್ಮ ಮನೆಯವ್ರು ಬರ್ಲಿರಿ, ನಮ್ಮ ಮನೆಯವ್ರು ಬರ್ಲಿರಿ ಮೇಡಮ್ ಅವರೇ, ನಮ್ಮ ಮನೆಯವ್ರು ಬರ್ಲಿ, ಇರಿ ಮೇಡಮ್ ಅವರೇ, ನಮ್ಮ ಮನೆಯವ್ರು ಬರ್ಲಿ.
ವಯಸ್ಸಾಗಿದೆಯಲ್ವಾ, ಏನ್ ಆ ಥರ ಇದ್ ಮಾಡ್ತೀರಾ ಪಾಪ?
ನಾವೇನು ಅವ್ರಿಗೇನು ಹೊಡಿತಿಲ್ಲ, ಬಡಿತಿಲ್ಲ.
ಮೇಡಮ್, ಅವ್ರು ಕರ್ಕೊಂಡು DD ಆಫೀಸಿಗೆ ಬರಕ್ ಹೇಳಿ ಮೇಡಮ್.
ಏ ಅಲ್ಲಿ ಕೂತ್ಕೊಂಡೆ ಬಿಡ ಮೇಲೆ.
ಇರಿ ಸರ್,
ಏ ಯಾರ ಹತ್ರ ಮಾತಾಡ್ತೀಯಾ ನೋಡ ಮೇಲೆ.
DD ಆಫೀಸಿಗೆ
ನೀನ್ ಅದೇ ನೀನ್ ನೋಡಿದ್ರೆ ಅಂತೀಯಲ್ಲ.
4 ಜನ
ಏಯ್ ತೆಗಿಯತ್ತ ಕೆತ್ತ ಹೆಸರತ್ತ.
ತಕೊಳ್ಳಿ ಸರ್. ಅಯ್ಯ ತಗೊಳ್ಳಿ ಸರ್.
ಏ AC ಸಾಹೇಬ್ರೆ ಫೋನ್ ಮಾಡ್ರಿ, ಮಾಡ್ರಿ ಹೋಗಿ AC ಸಾಹೇಬ್ರೆ ಮಾಡಿ.
ಅಯ್ಯ ಕರ್ಕೊಂಡೋಗಿ ಸರ್, ಕರ್ಕೊಂಡೋಗಿ
ಒಳ್ಳೆವ್ರೆ
ತಪ್ಪಾಯ್ತಾಳ್ರಿ,
ಕರೀರಿ ಸರ್, ಬೇಡ
ಒಳ್ಳೆವ್ರೆ
ತಪ್ಪಾಯ್ತಾಳ್ರಿ.
ಅಯ್ಯ ಬರ್ತಾರೆ ಬಿಡಿ, ಬರ್ತಾರೆ.
ಬಾಮ ಇಲ್ಲಿ ಬಾ,
ಅಯ್ಯ ಅದು ನಮ್ಮ ಅಮ್ಮಗ ಹಾಕೊಂಡಿರೋದು.
ಅದೇ ನಾನು ಕೊಲ್ಲ ಅವ್ರೇನು ಅಧಿಕಾರ ಚಲಾಯಿಸ್ತೀಯ?
ಒಳ್ಳೆವ್ರೆ ಅಂದರೆ ಹಾಂ
4 ಜನ ಮಕ್ಕಳು.
ಓ ಏನೋ ಅಂತ
ನೋಡ್ರಿ, ಇಲ್ಲಿ
ಬಾ ಬಾರಮ್ಮ, ಬಾರಮ್ಮ,
ರಾಜಕೀಯದಾಗಿದೆಯಂತೆ, ರಾಜಕೀಯದ.
ಹಾ, ತಡೀರಿ, ಅಜ್ಜಿಗೆ ವಯಸ್ಸಾಗಿದೆಯಲ್ವಾ, ಹಂಗ ಹಿಡ್ಕೊಂಡು ಎಳಿತಾರ?
ಬಾ, ಹೋಗಿ ಹೋಗಮ್ಮ, ಬೇಕಾದ್ರೆ ಹೋಗಿ, ಎಲ್ಲಿ ಬೇಕಾದ್ರೆ ಹೋಗು, ಹೋಗು,
ಬಾ ಬಾ,
ಓಡಾಡ್ತೀನಿ ಇನ್ಮೇಲೆ ಓಡಾಡಕ್ಕೆ
ಓಡಾಡು, ಓಡಾಡು, ಆಯ್ತು, ಓಡಾಡು, ಓಡಾಡು, ಓಡಾಡ್ತಾರಂತೆ, ಓಡಾಡ್ಲಿ ಬಿಡ್ರಿ ಮೇಡಮ್.
ಅಜ್ಜಿ ಬನ್ನಿ, ಅಜ್ಜಿ
ನೋಡ್ರಿ,
ಆಯ್ತು, ಬರಲ್ಲ ನೀ ಸುದ್ದಿಗಿನ್ನ, ನೀ ಸುದ್ದಿಗೆ ಬರಲ್ಲ, ನೀ ಸುದ್ದಿಗೆ ನಾನು ಬರಲ್ಲ.
ನೋಡ್ರಿ. ಹಾಂ,
ನಾನೇನು ಮಾಡಿಲ್ಲ, ಸುಳ್ಳು ಬೇಡ, ಸುಳ್ಳು ಬೇಡ.
ಏ ಒಳ್ಳೆವ್ರೆ
ಸುಮ್ನಿರಿ, ಯಾಕೆ ಹಂಗ್ ಕಿರ್ಚಾಡ್ತೀರಾ?
4 ಜನ ಮಕ್ಕಳು ಮೇಡಮ್, 4 ಜನ ಮಕ್ಕಳು ಮೇಡಮ್, 4 ಜನ
ರೀ, ನಮ್ಗೆ ಇವ್ರ ಮಕ್ಕಳನ್ನ ಕರ್ಸ್ರಿ.
ಒಳ್ಳೆವ್ರೆ ಅಂದರೆ
ನೀವೇ ಕರ್ಸ್ರಿ,
ಫೋನ್ ನಂಬರ್ ಕೊಡ್ರಿ.
ಯಾಕೆ ಹೇಳ್ತೀರ?
ನಾವು ತಗೊಳ್ಳಿ.
ಹೊಡೆದಿದೆ ಅಂತ.
4 ಜನ ಮೇಡ್ ನೋಡಿ ಮೇಡಮ್, ಯಾರು ನೋಡ್ಕೊತ ನೋಡ್ಕೊಳ್ಳಿ ನಂಬರ್
ನೀವು ಮಾತಾಡ್ಬೇಡ್ರಿ, ಫೋನ್ ನಂಬರ್ ಕೊಡಿ ನನಗೆ.
ಅಯ್ಯೋ
ಮೇಡಮ್ ಅವರೇ. ಇನ್ನೊಂದು ಕೇಳಿ, 4 ಜನ ಮಕ್ಕಳು.
ರೀ, ಫೋನ್ ನಂಬರ್ ಕೊಡ್ರಿ.
ಹ್ಞೂ, ಹೇಳ್ರಿ.
ಇರಿ ಮೇಡಮ್, ನೋಡ್ಕೊಳ್ಳಿ, ಓಡಾಡಿ ನೋಡಿ.
ಬೇಡ
ನಾನು ನೋಡ್ಕೊಳ್ಳಲ್ಲ ಇನ್ಮೇಲೆ,
ಬೇಡ ಬಿಡು, ಬೇಡ ಬಿಡು, ಆಸ್ಪತ್ರೆ ಸೇರ್ಕೊಂತಾರೆ ಬಿಡು.
ಬೇಡ, ಎಷ್ಟು
ನಾನು ನೋಡ್ಕೊಳ್ಳಲ್ಲ ಬಿಡಿ ಸರ್. ಎಮ್ಮನ್ನ
ಹೇಳ್ರಿ, ನಂಬರ್ ಕೊಡ್ರಿ. ಅವ್ರ ಹೆಣ್ಮಕ್ಳ ನಂಬರ್ ಕೊಡಿ.
ಬರುತ್ತೆ ನನಗೆ? ಹಾಂ ಹಾಂ,
ಬರ್ಕೊಳ್ಳಿ ಮೇಡಮ್ ಅಲ್ಲಿ ಬರ್ರಿ
ಹೇಳ್ರಿ, ಹೆಣ್ಮಕ್ಳ ನಂಬರ್ ಹೇಳಿ ಫಸ್ಟ್ ಹೇಳ್ರಿ.
ಭಾಳ ಇವತ್ತು ದಿನ ನನಗೆ, ಇವತ್ತು ದಿನ ಅನ್ಬೇಕು.
ಮೇಡಮ್. ನಮ್ಮ ಹಸ್ಬೆಂಡ್ ನಮ್ಮದು ಫೋನ್ ನಂಬರ್ ಬರ್ಕೊಳ್ಳಿ. ಸುಮ್ಮನೆ
11 ತಿಂಗಳಿಂದ ನಾನು ಪಟ್ಟ
ಅಮ್ಮ, ನಮಗೆ ಹೆಣ್ಮಕ್ಳ ನಂಬರ್ ಕೊಡ್ರಿ, ಕೇಳ್ತೀವಿ
ಕೊಡ್ತೀವಿ.
ಕಷ್ಟ.
ಹೆಣ್ಮಕ್ಳನ್ನ.
ಹ್ಞೂ ಆಯ್ತು ಕೊಡಿ.
ಹಾಂ,
ಮಕ್ಳು ಇದಾರೆ ತಾನೆ ಅವ್ರಿಗೆ?
ಕೊಡ್ತೀನಿ, ಇದ್ದಾರೆ ಮೇಡಮ್.
ಎಷ್ಟು ಜನ ಇದ್ದಾರೆ?
ಇಬ್ರು ಮೇಡಮ್.
ಇಬ್ರು ಹೆಣ್ಮಕ್ಳ? ಏನ್ ಹೆಸರು?
ಶಾಂತಕುಮಾರಿ, ಗೀತಾ ಚಂದ್ರಕಲಾ ಮೇಡಮ್.
ಬರ್ಕೊಳ್ಳಿ ಒಂದ್
ಇವ್ರು ದುಡ್ಡದು
ಶಾಂತಕುಮಾರಿ, ಗೀತಾ ಚಂದ್ರಕಲಾ.
ನಿಮಿಷ. ಶಾಂತಕುಮಾರಿ,
ಹಾಂ, ಅವರಿಲ್ಲೇ ಬೇರೆ
ಗೀತಾ ಚಂದ್ರಕಲಾ.
ಶಾಂತಕುಮಾರಿ ಅವ್ರ ನಂಬರ್ ಕೊಡಿ.
ಹೋಗ್ಬಿಟ್ರು. ಹಾಂ,
ನೀನ್ ಚೆನ್ನಾಗಿ ನೋಡ್ಕೊಳಾರ ಯಾರಜ್ಜಿ?
ಶಾಂತಕುಮಾರಿ ನಂಬರ್ ಕೊಡಿ.
ಹೇಳೋಣ, ಯಾರು ಬೇಕಾದ್ರೆ ನೋಡ್ತಾರೆ,
ನಿನ್ ಯಾರು ಚೆನ್ನಾಗಿ ನೋಡ್ಕೊಂತಾರೆ?
ಯಾರು ಚೆನ್ನಾಗಿ ನೋಡ್ಕೊಂತಾರೆ?
ನಿನ್ನ ನೋಡ್ಕೊಳಾರ ಯಾರು?
ಯಾರನ್ನ ಕೇಳ್ಬಿಡಿ.
ನಿನಗೆ ಚೆನ್ನಾಗಿ ನೋಡ್ಕೊಳಾರ ಯಾರು?
ಅಜ್ಜಿ, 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 ನಿಂಗ್ 4 ಜನ ಮಕ್ಕಳಲ್ವಾ?
ಅಲ್ಲ, ನಿಮ್ಮನ್ನ ಯಾರು ಚೆನ್ನಾಗಿ ನೋಡ್ಕೋತಾರೆ?
ಯಾರು ಬೇಡ, ನಾನು ಸ್ವತಂತ್ರವಾಗಿ ಬಿಟ್ಬಿಡ್ಲೆ,
ಯಾರು ಚೆನ್ನಾಗಿ ನೋಡ್ಕೊಂತಾರೆ?
ಹ್ಞೂ ಹೋಗು.
ಪೆನ್ಷನ್ ಬರುತ್ತೆ ನನಗೆ.
ಹ್ಞೂ, ಈಗ ಒಂದ್ ಕೆಲಸ ಮಾಡಿ, ಶಾರದಮ್ಮ
ಹಾಂ, ಯಾರು ಬೇಡ.
ವೃದ್ಧಾಶ್ರಮಕ್ಕೆ ಹೋಗೋಣ ಬನ್ನಿ,
ಇದ್ರೆ ಕಳಿಸ್ರಿ ಶಾರದಮ್ಮಕ್ಕೆ.
ಹಾಂ ಹಾಂ, ಅಷ್ಟೇ.
ವೃದ್ಧಾಶ್ರಮಕ್ಕೆ ಹೋಗೋಣ ಬನ್ನಿ, ವೃದ್ಧಾಶ್ರಮಕ್ಕೆ ಹೋಗೋಣ ಬನ್ನಿ. ಬನ್ನಿ
ಆ
ನಡಿ
ಬನ್ನಿ,
ಇರಿ
ವೃದ್ಧಾಶ್ರಮಕ್ಕೆ ಬನ್ನಿ.
ಬಿಡ್ತೀನಿ ಬನ್ನಿ.
ಸರ್, ನಮ್ಮ ಮನೆ
ಭಾಳ ಕಷ್ಟಪಟ್ಟವಳೆ, ನಿಮ್ಮ
ಅಮ್ಮ ಬಂದಾಗ ಅಲ್ಲಿ ಕಳ್ಸಮ್ಮ, ಅಲ್ಲೇ ಇರ್ತಾರೆ.
ನಡಿ,
ಕಾಲು
ಬೇಡ ಬೇಡ ಅಜ್ಜಿ,
ಅಜ್ಜಿ, ಬೇಡ ಬೇಡ, ಸುಮ್ಮನೆ.
ಹಿಡ್ಕೊಂತೀನಿ. ಹಾಂ, ಭಾಳ
ಅಮ್ಮ ಬಿಡಿ, ಅಳಬೇಡಿ ಬಿಡಿ ಅಮ್ಮ. ಇವರು
ಅದು ಕಳ್ಸಮ್ಮ, ಕರ್ಕೊಂಡು ನಡಿಯಮ್ಮ, ಒಂದು ಆಟ್ಕಿಟ್ಟತಕ್ಕೆ
ಕಷ್ಟಪಟ್ಟಿದ್ದೀನಿ.
ಅಲ್ಲಿ ಇರ್ತಾರೆ, ಕರ್ಕೊಂಡು ಹೋಗ್ರಿ ಅವ್ರು.
ಕರ್ಕೊಂಡೋಗಮ್ಮ.
ಬನ್ನಿ ಅಮ್ಮ.
ಪೇಪರ್ ಇಟ್ಬಿಡಿ ಅಜ್ಜಿ, ಅಲ್ಲಿ ಪೇಪರಲ್ಲಿ ಇಟ್ಬಿಡಿ, ಪೇಪರಲ್ಲಿ ಇಟ್ಬಿಡಿ.
ನಡೀರಿ ನಡೀರಿ, ಪೇಪರ್ ಅಲ್ಲಿ
ನಂಬರ್ ಕೊಡ್ತಿದ್ದೆ.
ಬೀಗ ಎಲ್ಲ.
ಅಲ್ಲಿ ಇಡಿ ನೀವು ಅಜ್ಜಿ. ಆಮೇಲೆ ನೀವು ನಿಮ್ಮ ಮಕ್ಳು ಬಂದ್ಮೇಲೆ ಅವ್ರ ಜೊತೆ ವಾಪಸ್ ಬರೀವ್ರಂತೆ.
ಹಾಂ
ಬನ್ನಿ ಬನ್ನಿ ನಮ್ ಜೊತೆ ಬನ್ನಿ.
ಹಾಂ, ಬನ್ನಿ. ಅಯ್ಯೋ, ಹಾಂ, ಬಾಗಿಲು ಬೀಗ ಹಾಕ್ಬೇಕವ್ವ, ಎಲ್ಲ ಕದ್ಬಿಡ್ತಾರೆ.
ನೋಡಿ ಮೇಡಮ್ ಅವರೇ, ಹಿಂಗೆ ತಿರುಗ್ತಾಳೆ ಅಮ್ಮ, ಮೆಂಟಲ್ ಇದಾಗಿದೆ. ಒಳಗಡೆ ಎಲ್ಲ ಆಚೆ ಎಲ್ಲ ಓಡಾಡಿದ್ರು.
ಬೀಗ ಹಾಕ್ಬೇಕಂತ, ಬೀಗ ಎಲ್ಲಿದೆ ಅಪ್ಪ?
ಹಾಂ,
ಸುಮ್ಮನೆ ಎಲ್ಲ ಆಚೆ ತೋರ್ಸಿ ನೋಡಿ.
ಅವಳ ಹತ್ರ ಐತೆ,
ಸುಮ್ಮನೆ ನಾವೇ ಊಟ ತಿಂದೆಲ್ಲ ಕೊಡ್ತಾ ಇರೋದು ಪ್ರತಿಯೊಂದು ನಾವೇ.
ಬೀಗ ಕೊಡಮ್ಮ.
ಒಡವೆ ಎಲ್ಲ ತಕೊಂಬಿಟ್ರು,
ನೋಡಿ ಹಿಂಗೆ ಮೇಡಮ್ ಅವರೇ, ಈಗ ಅಮ್ಮ.
ಹ್ಞೂ, ಸರಿ ಸರಿ.
ಏನಿಲ್ಲ.
ಹ್ಞೂ, ತಡೀರಿ ತಡೀರಿ.
ಹಾಂ, ಡೆಮಾಲಿಷ್ ಮಾಡಿಬಿಟ್ರಪ್ಪ, ಮನೆ ಮನೆ ಡೆಮಾಲಿಷ್ ಮಾಡಿಬಿಟ್ರು.
ಬಾ, ನೀನ್ ಕರ್ಕೊಂಡೋಗಿ ಆರಾಮಾಗಿ ಇಟ್ಕೊಂತಾರೆ, ತಲೆ ಕೆಡಿಸ್ಕೊಬೇಡ.
ಹಾಂ ಹಾಂ, ಅಂದರೆ ಇವತ್ತೊಂದು ಸ್ವಾಮಿ ಒಳ್ಳೆ ದಿನ ಕೊಟ್ಟರು ನನಗೆ. ಬೀಗ ಬಿಚ್ಚಿ 11 ತಿಂಗಳು ಒಳಗಡೆ ಗೃಹ ಬಂಧನ. ಅಪ್ಪ ಯೇಸುವೇ, ನೋಡಪ್ಪ. ಹಾಂ, ಬನ್ನಿ, ಒಡವೆ ಎಲ್ಲ ಕದ್ದು. ಹಾಂ ಹಾಂ,
ಹೇಳಿ DD ಆಫೀಸಿಗೆ.
DD office.
ಪಾಪ ಜರಿಕೊಪ್ಪ, ಜರಿಕೊ ಮಗನೇ. ಹಾಂ, ಕೆಲ್ಸಕ್ಕೆ ಹೋಗೋನು ಇಲ್ಲೆಲ್ಲ ಫ್ಯಾಕ್ಟ್ರಿಗೆ.
ನಮ್ಮನ್ ತಲೆ ಮೇಲೆ ಆಣೆ.
ಅವನು ಕಾಲು ಕಸ ಇವಳಿಗೆ. ಹಾಂ, ಕೂತ್ಕೊಂಡ್ರೆ ಕೂತ್ಕೋಬೇಕು ಅವನು, ನಿಂತ್ಕೊ ಅಂದ್ರೆ ನಿಂತ್ಕೋಬೇಕು.
ಊರ ಹೋಗಿರ್ತೀರ,
ಸ್ವಾಮಿ, ಅದು ಹೆಂಗೆ ಬಂದ್ರಪ್ಪ ನೀವು ಇವತ್ತು? ದಿನ ಜಪ ಮಾಡಿದೆ.
ಅಜ್ಜಿ, ನೆನ್ನೆ ಪೊಲೀಸ್ ಬಂದಿದ್ರಲ್ಲ, ಮಾತಾಡ್ಲಿಲ್ವಾ ನೀವು?
ಹಾಂ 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 ಹಾಂ, ಮಾತಾಡಿಸ್ದೆ, ಬೆಳಿಗ್ಗೆ ಕರೆದು ತೋರಿಸ್ದೆ, ಬೀಗ ಬಿಚ್ಚಿಸ್ರಿ ಸ್ವಾಮಿ ಇದೆ.
ಅಜ್ಜಿ, ನೆನ್ನೆ ಪೊಲೀಸ್ ಬಂದಿದ್ರಲ್ಲ, ನೀವು ಮಾತಾಡ್ಲಿಲ್ವಾ? ಹಾ ಹಾ
ಅವಳ ಹತ್ರನೇ ಮಾತಾಡ್ಕೊಂಡು ಅವಳ ಜೊತೆಲೇ ಹೋದ್ರು.
ಹಾ, ಹೌದಾ?
ಹಾಂ, ಟೌನ್ ಸ್ಟೇಷನ್ನವರು ಭಾಳ ಮೋಸ ಮಾಡಿದ್ರು.
ಸರಿ ಸರಿ. ಹಾ,
ಹಾಂ, AC court attend ಮಾಡಿದೆ. ಹಾಂ, ಅಲ್ಲೂ ಏನಾಗಲಿಲ್ಲ. ಹಾಂ, ಭಾಳ ಹಿಂಸೆ ಪಟ್ಟಿದ್ದೀನಪ್ಪ. ಹಾಂ ಹಾಂ.
ಏನಿಲ್ಲ, ಪೆನ್ಷನ್ನು ನಾನು ಹೇಳ್ದಂಗೆ ಕೇಳು.
ಒಬ್ಬ ಮಗ ಬರ್ತಾನಂತೆ, ಅವನು ನೋಡ್ಕೊಂತಾನಂತೆ ಚಿಕ್ಕವನು.
ಬಿದ್ದಿರು ಗೃಹ ಬಂಧನ.
ನಮ್ಮ ಹ್ಯಾಂಡ್ ಅವರಿಗೆ ಬಂದೈತಲ್ಲ ಅಜ್ಜಿ, ಅವ್ರ ಮಗ ಬರ್ತಾರ.
ಹಿಂದ್ಗಡೆ ಶಬ್ದ ಆದರೆ ಬಂದು, ಏ ಸೂಳೆ ಯಾರೇ ಮಾತಾಡ್ತಿದ್ದೀರ ಅವಳ ಹತ್ರ ಅಂತಲ್ಲ.
ಸರ್ರೇ ಸರ್ಚ್ ಮಾಡ್ಲಿಲ್ಲ, ನಮ್ಗೆ ಏನು ಗೊತ್ತಾಗ್ತಿಲ್ಲ.
ಹಾಂ ಹಾಂ,
ಅಜ್ಜಿ ಕರ್ಕೊಂಡು DD office ಹತ್ರ ಹೋಗ್ತಾ ಇದೀವಿ.
gold ಮೆಡಲಿಸ್ಟಪ್ಪ ನಾನು. ಹಾಂ, ಗೋಲ್ಡ್ ಮೆಡಲಿಸ್ಟು.
ತುಂಬಾ ಗಂಟೆ ಇದೆ ಅಲ್ಲಿ ಬೋರ್ಡು.
ಹಾಂ,
ಬೆಳಿಗ್ಗೆ ಊರಿಗೆ ಹೋಗಿದ್ದಾರೆ ಪೊಲೀಸ್ನವರು.
ಇದರಲ್ಲಿ ಮಹಿಳಾ ಇದರಲ್ಲಿ ಗೋಲ್ಡ್ ಮೆಡಲಿಸ್ಟು ಡೆಲ್ಲಿಲಿ.
ಅವ್ರಿಗೆ ಏನೋ ಅವ್ರು ಸುಮ್ಮನೆ ಚೆನ್ನಾಗಿದ್ದಂತೆ ಅದೇ ಬಂದವ್ರು ಬಿಟ್ಟು. ಅಜ್ಜಿಗೆ ನಿಜವಾಗೂ ಹಿಂಸೆ ಆಗೈತಮ್ಮ.
ಹಾಂ, ಅಂಥವಳನ್ನ ಇವಳು ರಮಾ ರಮಣೆ ಈ ಊರಲ್ಲಿ ಯಾರು ಮಾತಾಡ್ಸಲ್ಲ ಅವಳನ್ನ.
ಅಜ್ಜಿನ ನಾವು ಬಿಡ್ಲಿಲ್ಲ. ಅಯ್ಯೋ ಸಖತ್ತು ರಾಕ್ಷಸಿ ಅಮ್ಮ. ಆಮೇಲೆ ಇದು ಗೇಟು ಬೀಗ ಹಾಕ್ಬಿಟ್ಟಿದೆ ಗೇಟು, ಯಾರು ಹೋಗಂಗಿಲ್ಲ ಬೇರೆಯವರು ಹೊರಗಡೆ.
ಹಾಂ, ಎಲ್ಲ ಹೇಳ್ತೀರ.
ಆ ಕಾಂಪೌಂಡ್ ಆರೇ ಬರ್ತಾಳ ಅಮ್ಮ.
ಹಾಂ, ಎಷ್ಟು ಕದ್ದವ್ರೆ ಅಂದರೆ
ಯಾರು ಕರ್ಕೊಂಬಂದು ಸೆಟ್ರು ಇದ್ರಲ್ಲ
ಮೊನ್ನೆ 2 ಚೀಲ ಸಾಮಾನು ಕಚ್ಕೊಂಡು ಹೋಗ್ಬಿಟ್ಟವಳೆ.
ಮಗಂಗೆ ಈ ಮಗನ್ ಫೋನ್ ನಂಬರ್ ಕೊಟ್ರಲ್ಲ, ಆ ಮಗ ಹೋಗ್ಬಿಟ್ಟು ಕೆಳಗಡೆ ಅಜ್ಜಿ ಮನೆ ಬೀಗ ಹಾಕೊಳಕ್ ಹೇಳ್ಬಿಟ್ಟು.
ಹಾಂ ಹಾಂ, ಹತ್ತು ಹತ್ತು
ಅವ್ರು ಯಾರೋ ಬಾಬು ಅಂತ ಇವ್ರ ಅಜ್ಜಿ ಪರ ಇದಾರಲ್ಲ, ಅವ್ರಿಗೆ ಕಾಲ್ ಮಾಡಿ ಆ ಸಂಜೆ ವಯರ್ದು ಯಾರಿಗಾನ ಕಾಲ್ ಮಾಡಿಸಿ, ಅವ್ರು ಚೆನ್ನಾಗಿದೆ.
ಬಂದು ಬಾಗಿಲದು ಬೋಲ್ಟು ನಟ್ಟು ಎಲ್ಲ ಬಿಚ್ಚಾಕ್ಬಿಟ್ರು.
ವಿಡಿಯೋನೇ ಬೇಕಿತ್ತು. DD office ಹತ್ರ ಕಳಿಸ್ತೀರೇನು?
ಡೆಮಾಲಿಷ್ ಮಾಡಿಬಿಟ್ರಪ್ಪ, ಮನೆಯೇ ಡೆಮಾಲಿಷು.
ವಿಡಿಯೋ ಕಳಿಸ್ತೀವಿ. ಅದು ಬೇಕಾದ್ರೆ ವಿಡಿಯೋ ನಿಮಗೆ ನೋಡಿ.
ಹಾಂ ಹಾಂ, ಅಂದರೆ ದೇವರು ಕಂಡುಬಿಟ್ಟು ನೋಡೋರು ಇವತ್ತು ನನ್ನ. ನಾನೆಂಥ ಪೊಸಿಷನಲ್ಲಿ ಹೆಸರು ತಗೊಂಡು ಬಾಳ್ದವಳು, ಡ್ಯೂಟಿ ಮಾಡಿದವಳು, ನನ್ನ ಗೃಹ ಬಂಧನ ಮಾಡಿಬಿಟ್ರು.
ಅಂತಲ್ಲ, ನಾವು ಅಪ್ಲೋಡ್ ಮಾಡ್ತೀವಿ. ವಿಡಿಯೋ ಇದೆ ನೋಡಿ.
ಹಾಂ, ಭಯಂಕರವಾದವಳು ಮೇಡಮ್. ಇವತ್ತು ನಿಜವಾಗೂ ಪಕ್ಕ ಚಕ್ಕರಿ ಹೊಡೆದ್ರು ಅಂದರೆ ಇಲ್ಲೋಡ್ರಿ,
ಅಮ್ಮ ಹೊಡಿತಾರಮ್ಮ ನಿಮಗೆ. ಹಾ ಹಾ
ಹೊಡೆದ್ರು ಅಂದರೆ ಮಗು ಬರುತ್ತಲ್ಲ, ಅಲ್ಲಿ ಕಡ್ಡಿ ಹಾಕಿ ಗಾಯ ಆಗಿ ಔಷಧಿ ಹಾಕ್ಕೊಂಡು ಬರಬಾರ್ದು, ಆಸ್ಪತ್ರೆಗೂ ಬಿಡಲ್ಲ.
ಹಾ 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 ಹಾ
ಹಾಂ, ಆಮೇಲೆ ಟ್ಯಾಬ್ಲೆಟ್ಸ್ ತಗೊಳಕ್ಕೆ ಬಿಡಲ್ಲ.
ಹಾ.
ಹಾಂ, ಅಂಥ ಒಳ್ಳೆ ಆಸ್ಪತ್ರೆ ಡಾಕ್ಟ್ರು ಸಿದ್ಧಗಂಗಾದವರು.
ನಿಮ್ಮ ಮಗ ಬಾಬು, ಬಾಬು ಎಲ್ಲಿದಾರಮ್ಮ?
ಹಾಂ ಹಾಂ,
ನಿಮ್ಮ ಮಾತಾಡ್ಸಕ್ ಬರ್ತಾರ ಬಾಬು?
ಬಾಬು ಎಲ್ಲಾನು ಓಡಿಸ್ಬಿಟ್ರು.
ಹ್ಮ್. ಈಗ ಅವ್ರು ಬರಂಗಿಲ್ವಾ ಇಲ್ಲಿಗೆ? ನೀವು ಇರೋ ಜಾಗಕ್ಕೆ ಬರಂಗಿಲ್ವಾ ನಿಮ್ಮ ನೋಡೋದಕ್ಕೆ?
ಇಲ್ಲ, ಅಯ್ಯೋ ಹೋಗ್ಬಿಡ್ತಾಳೆ ಅಂದರೆ ನೀರು ಇಡ್ತಾಳೆ, ಚಪ್ಪಲಿ ತಕ್ಕತ್ತಾಳೆ, ಮಣ್ಣು ಸುರ್ತಾಳೆ.
ಹಾ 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 ಹಾ
ನಾನು ಒಳಗೆ ಇದ್ನಲ್ಲ, ನನ್ನ ದಿವಾನ ಎಲ್ಲ ಮಣ್ಣು ಮಣ್ಣು ಸುರ್ತಾಳೆ.
ಹಾ.
ಹಾಂ, ಭಯಂಕರ ಅಮ್ಮ. ನಾನು ಉಳಿದಿರೋದೇ ಹೆಚ್ಚು. ನನ್ನ ಮಗ ಕೆಲ್ಸಕ್ಕೆ ಹೋಗೋನಲ್ಲ, ಅವನಮ್ಮ ನಾನು ನಿನ್ನಿಂದ ಬದುಕಿದ್ದೀನಿ, ಹಾಂ, ನನಗೋಸ್ಕರ ಇರಮ್ಮ, ನನಗೋಸ್ಕರ ಇರಮ್ಮ ಅಂತಾನೆ.
ಅಜ್ಜಿ ತಿಂಡಿ ತಿಂದಿರಾ ಅಜ್ಜಿ?
ಹಾಂ ಹಾಂ, ಇಲ್ಲ, ಅವಲಕ್ಕಿ ತಂದಿಟ್ಟು ತಿನ್ನೋಕ್ಕಾಗಲ್ಲ.
ತಿಂಡಿ ತಿಂತಿದ್ದೀರಾ?
ಹಾಂ ಹಾಂ, ಬೇಡ.
ಏನಾದ್ರು ತಿಂತೀರಾ ಅಜ್ಜಿ?